ಕಥೆ ಅವಿರತ ಭಾಗ 1, ಫಲ್ಸಫಾ ಪ್ಯಾರ್ ಕಾ, ಬರೆದವರು ಶಮಾ ಕೊಪ್ಪ. ನಿನ್ನೆ ಅಪ್ಪಾಜಿ ಬೈದ್ರು ಕಣೆ. ಯಾಕೆ? ಗೊತ್ತಿಲ್ಲ. ನೀ ಕೇಳಿಲ್ವಾ? ಇಲ್ಲ, ನಂಗೆ ಭಯ ಆಯಿತು. ನಿನ್ನೆ ಕ್ಲಾಸ್ ಬಂಕ್ ಮಾಡಿ ಸಿನಿಮಾಗೆ ಹೋಗಿರೋದು ಗೊತ್ತಾಯ್ತಾ? ಯಾರಾದರೂ ಹೇಳಿದ್ರಾ ಅಂತ. ಕಲಾವತಿಯ ಗೊಂದಲ ಅವಳಿಗಷ್ಟೇ ತಿಳಿದಿತ್ತು. ಅಪ್ಪ ಅವಳಿಗೆ ಬೈದದ್ದು ಏಕೆಂದು ಅವಳು ಏನೇನು ಯೋಚಿಸುತ್ತಿದ್ದಳೋ ಅದೆಲ್ಲ ಮಿಥ್ಯೆ. ಕಾರಣ ಅವಳ ಕಲ್ಪನೆಗೆ ಮೀರಿದ್ದಾಗಿತ್ತು. ಇತ್ತ ಸತ್ಯಪ್ರಕಾಶರಿಗೂ ಸಹ ಆಗು ಹೋಗುಗಳು ಯಾವ ತಿರುವು ಪಡೆಯುತ್ತಿವೆ ಎಂಬುದರ ಅರಿವಿರಲಿಲ್ಲ. ಅಂದು ಅವರ ಮನೆಗೆ ಅಪರೂಪಕ್ಕೆ ಎಂಬಂತೆ ಅವರ ಮಾವ ಕಾಂತರಾಜರು ಬಂದಿದ್ದರು. ಶಾಲಿ, ಎಲ್ಲೇ ಭಾವ ಕಾಣ್ತಾ ಇಲ್ಲ? ನನಗೆ ಒಂದು ಮುಖ್ಯ ವಿಚಾರ ಮಾತಾಡೋದಿತ್ತು. ಯಾಕಣ್ಣ? ಮುಖ್ಯ ವಿಚಾರ ಅಂದ್ರೆ ಭಾವನೇ ಆಗ್ಬೇಕಾ? ತಂಗಿ ಹತ್ರ ಹೇಳೋ ಹಾಗಿಲ್ವಾ? ಅಯ್ಯೋ, ಹಾಗೇನಿಲ್ಲ ಮರೈತಿ. ದಿನಗಳು ಹೇಗೆ ಕಳೀತವೆ ಹೇಳೋದಿಕ್ಕೆ ಬರಲ್ಲ. ನಮ್ಮ ಕಲಾ ಈ ಸರ್ತಿ ಫೈನಲ್ ಇಯರ್ BScನಲ್ಲಿ ಇದ್ದಾಳೆ. ಕಾಲೇಜು ಓದಿದ್ದು ಸಾಕು, ಅವಳಿಗೊಂದು ಮದುವೆ ಮಾಡಿ ಮುಗಿಸಿದ್ರೆ ನನಗೆ ನೆಮ್ಮದಿ. ಅದಕ್ಯಾಕಣ್ಣ ಅಷ್ಟು ಕಳವಳ? ನಾನೇ ಅವ್ರ ಹತ್ರ ಹೇಳ್ತೀನಿ, ಮಾತಾಡಿ ಹೇಳಿ ಕಳಿಸ್ತೀನಿ. ಅವರು ಕೆಲ್ಸಕ್ಕೆ ಹೋದ್ರೆ ಬರೋದು ಕತ್ಲಾಗತ್ತೆ. ಹೀಗೆ ಅಣ್ಣ ತಂಗಿಯರ ಮಾತು ಮುಂದುವರಿದಂತೆ ಸತ್ಯಪ್ರಕಾಶರು ಈ ಬಜಾರಿಯನ್ನ ನಾನಾ ಮದುವೆ ಆಗಬೇಕು, ದೇವರೇ ಕಾಪಾಡಪ್ಪ ಎಂದು ಮನದಲ್ಲಿ ಅಂದುಕೊಳ್ಳುತ್ತಿದ್ದರು. ಆದರೆ ಅದು ಹಿಂದಿನ ದಿನದ ಮಾತು. ಸತ್ಯಪ್ರಕಾಶರು ಆಫೀಸ್ ಕೆಲಸ ಮುಗಿಸಿ ನೇರವಾಗಿ ಅವರ ಮಾವನ ಮನೆಗೆ ಹೊರಟರು. ರೇಡಿಯೋದಲ್ಲಿ ಕದ್ದು ಮುಚ್ಚಿ ಕಲಿತ ಹಾಡೊಂದನ್ನು ಹಾಡುವ ತವಕ ಅವರಲ್ಲಿ. ಅತ್ತೆಮ್ಮ ಬಾಗಿಲಲ್ಲಿ ನಿಂತು ಕೂಗಿ ಒಳಗೆ ಹೆಜ್ಜೆ ಹಾಕುತ್ತಾ, ಅತ್ತೆಮ್ಮ ಮನೆಯಲ್ಲಿ ಯಾರು ಕಾಣ್ತಾ ಇಲ್ಲ? ಇಲ್ಲ ಕಣ, ನಿನ್ ಮಾವ ಇವತ್ತು ಲೇಟಾಗಿ ಬರ್ತೀನಿ ಅಂತಿದ್ರು. ಕಲಾ, ಮಾಲಾ, ಜಯ ಎಲ್ಲರೂ ಕಾಲೇಜಿನಲ್ಲಿ ಇದ್ದಾರೆ. ಇಷ್ಟು ಕೇಳಿಸಿಕೊಂಡ ಸತ್ಯಪ್ರಕಾಶರು ಮಧ್ಯದ ಕೋಣೆಗೆ ಬಂದು ಅಲ್ಲೇ ಇದ್ದ ಚಾಪೆ ಹಾಸಿ ಅದರ ಮೇಲೆ ಕುಳಿತು ಫಲ್ಸಫಾ ಪ್ಯಾರ್ ಕಾ ತುಮ್ ಕ್ಯಾ ಜಾನೋ ಎಂದು ಹಾಡತೊಡಗಿದರು. ಹಾಡಿ ಹಾಡಿ ಸಾಕಾಗಿ ಅಲ್ಲೇ ಇದ್ದ ಒಂದು ನೋಟ್ಬುಕ್ನಲ್ಲಿ ಆ ಹಾಡಿನ ಕೆಲವು ಸಾಲುಗಳನ್ನು ಬರೆದರು. ಅತೆ, ನಾನಿನ್ ಬರ್ತೀನಿ ಎನ್ನುತ್ತಾ ಹೊರಟರು. ಹೌದು, ಇದೇ ಕಲಾವತಿಗಾಗಲಿ ಸತ್ಯಪ್ರಕಾಶರಿಗಾಗಲಿ ತಿಳಿಯದ ವಿಷಯ. ಕಲಾವತಿ ತನ್ನ ಕನ್ನಡ ನೋಟ್ಬುಕ್ನ ಕೊನೆಯ ಪುಟ ತಿರುವಿ ನೋಡಿರಲಿಲ್ಲ. ಸತ್ಯಪ್ರಕಾಶರೋ ಆ ವಿಷಯ ಮರೆತೇ ಬಿಟ್ಟಿದ್ದರು. ಕಾಂತರಾಜರವರು ಫಲ್ಸಫಾ ಪ್ಯಾರ್ ಕಾ ತುಮ್ ಕ್ಯಾ ಜಾನೋ ಹಾಡನ್ನು ನೋಡಿ ಮಗಳು ಕೈತಪ್ಪಿದಳೆಂದು, ಇದೆಲ್ಲ ತನ್ನ ತಂಗಿಯ ಮಗನ ಕಿತಾಪತಿ ಎಂದು ಬರಹ ನೋಡಿ ತಿಳಿದರೆ, ಸತ್ಯಪ್ರಕಾಶರಿಗೆ ತಾನು ವಿವಾಹವಾಗುವುದು ಕಲಾವತಿಯನ್ನೇ ಎಂದು ತಿಳಿದಿದ್ದರೂ ಇದ್ದಕ್ಕಿದ್ದಂತೆ ತನ್ನ ಮದುವೆಯ ಪ್ರಸ್ತಾಪ ಹೇಗೆ ಬಂತೆಂದು ಗಲಿಬಿಲಿಗೊಂಡರು. ಕಾಲವೊಂದು ಹಾವು ಏಣಿಯ ಆಟ ಪ್ರಾರಂಭಿಸಿದಂತಿದ್ದು.
ಕಲಾವತಿ ತನ್ನಷ್ಟಕ್ಕೆ ತಾನು ಅಟ್ಟದ ಮೇಲೆ ಹತ್ತಿ ತನ್ನ ಮ್ಯಾಥ್ಸ್ ನೋಟ್ಸ್ನ ತೆಗೆದುಕೊಂಡು ಅಪ್ಪ ತಂದುಕೊಟ್ಟ ಅನ್ರೂಲ್ಡ್ ಪೇಪರ್ಸ್ನಲ್ಲಿ ಲೆಕ್ಕ ಪ್ರಾಕ್ಟೀಸ್ ಮಾಡುತ್ತಾ ಅದರಲ್ಲೇ ಕಳೆದು ಹೋದಳು. ಅವಳಿರುವುದು ಹಾಗೆಯೇ. ಗಿರಿಜಮ್ಮನ ಪ್ರೀತಿಯ ಹಠಮಾರಿ ಮಗಳು. ಅವಳಷ್ಟಕ್ಕೆ ಅವಳಿದ್ದರೆ ಸರಿ, ಇಲ್ಲದಿದ್ದರೆ ಅವಳ ಕಿತಾಪತಿ ಊರ ಸುದ್ದಿ. ಅದು ಆಗಿನ ಮಾತು. ಅವಳಿಗಾಗ ಸುಮಾರು 3-4 ವರ್ಷ. ಪಕ್ಕದ ಮನೆಯ ಬನಜಕ್ಕ ಪುಟ್ಟ ಮಗನೊಂದಿಗೆ ಬಂದಿದ್ದರು. ರೀ ಗುಲಾಬಿ, ನೋಡ್ರಿ ಸ್ವಲ್ಪ ನನ್ನ ಮಗನ್ನ ಎಂದರು. ಅಯ್ಯೋ ಏನ್ರಿ ಆಯ್ತು, ಇದೇನ್ರಿ ಇವನ್ ಪರಿಸ್ಥಿತಿ, ಎಲ್ಲ ನಿಮ್ಮ ಮಗಳ ಕೃಪೆ ಎಂದರು. ಹುಡುಗನ ಅವಸ್ಥೆ ಗಮನಿಸಿದ ಗಿರಿಜಮ್ಮ ಹೆಣ್ಣು ಗಂಡು ಎಂಬ ಭೇದ ಮರೆತು ಕಿತ್ತಾಡುವ ತನ್ನ ಮಗಳ ಚೇಷ್ಟೆಯಿಂದ ಬೇಸತ್ತು ಮರವೊಂದಕ್ಕೆ ಕಟ್ಟಾಕಿದ್ದರು. ಕಲಾವತಿ ದಾರಿಯಲ್ಲಿ ಹೋಗುತ್ತಿದ್ದವರನ್ನೆಲ್ಲ ತನ್ನ ಸಹಾಯಕ್ಕಾಗಿ ಕೂಗುತ್ತಿದ್ದಳು. ಪಾಪಣ್ಣ, ಅಮ್ಮ ನೋಡಿ ಪಾಪಣ್ಣ ನಂಗೆ. ಪಕ್ಕದ ಬೀದಿಯಲ್ಲಿ ದಿನಸಿ ಅಂಗಡಿಯತ್ತ ಸಾಗಿದ್ದ ಪಾಪಣ್ಣ ಮಗು ಹಾಗೆ ಅಂಗಲಾಚುವುದನ್ನು ಕಂಡು ತಮ್ಮ ಕೆಲಸ ಬದಿಗಿಟ್ಟು ಸೀದಾ ಗಿರಿಜಮ್ಮನವರ ಅಂಗಳಕ್ಕೆ ಇಳಿದರು. ಏನ್ರಕ್ಕ ಅಂತ ಮುದ್ದಾದ ಮಗುನ ಕಟ್ ಹಾಕಿದಿರಲ್ಲ, ಹೊಟ್ಟೆ ಚೊರ್ರ ಅನ್ನತ್ತೆ ನೋಡ್ರಿ. ನೀವ್ ಹಾಗಂತೀರ ಪಾಪಣ್ಣ, 7 ದಸೆಯಿಂದ ನಂಗ್ ನೆಮ್ಮದಿ ಇಲ್ಲ. ಮೊನ್ನೆ ನೋಡಿದ್ರೆ ಬೀದಿ ಸುತ್ತಿ ಬಿದ್ದು ಬಂದಿದ್ದಾಳೆ, ಇವತ್ ನೋಡಿದ್ರೆ ಆ ರಮೇಶನಿಗೆ ಹೊಡೆದು ಬಂದಿದ್ದಾಳೆ. ಈಗಿಂದಲೇ ಪುಡಿ ರೌಡಿ ಕಣ್ರಿ ಇವಳು. ಇಂಥದ್ದೇ ಸಂದರ್ಭ ಒಂದು ಸತ್ಯಪ್ರಕಾಶರ ನೆನಪು. ಅದು ಅವರ ಅಜ್ಜಿ ಮನೆ. ರಜಾ ದಿನಗಳಲ್ಲಿ ಕುಟುಂಬದ ಮಕ್ಕಳೆಲ್ಲ ಹಿತ್ತಲ ತೋಟದಿಂದ ಎಗರಿಸಿದ ಕಬ್ಬಿನ ಹಂಚಿಕೆಯಲ್ಲಿ ತೊಡಗಿದ್ದರು. ಏಯ್, ನಿನ್ ಕಬ್ಬೇಕೇನೋ? ಏ ಕಲಾ, ಅವನಿಗೆ ಕೊಡ್ಬೇಡ ಕಣೆ, ಅವನ್ ದೂರ ನಿಂತಿದ್ದ, ನಾವಷ್ಟೇ ಬೇಲಿ ಹಾರಿ ಕಷ್ಟಪಟ್ಟು ತಂದಿರೋದು. ಮಂಜುಳನ ಕೂಗಿಗೆ ಲೆಕ್ಕಿಸದೆ ಮುಂದುವರಿದಳು ಕಲಾವತಿ. ಏ ಬಾರೋ, ಕಪ್ ಕೊಡ್ತೀನಿ. ಶಂಕಿಸುತ್ತಾ ಕಣ್ಣರಳಿಸುತ್ತಾ ಬಂದರು ಸತ್ಯಪ್ರಕಾಶರು. ಆ ದಿನ ಕಬ್ಬಿನಲ್ಲಿ ಕಲಾವತಿಯಿಂದಾದ ಬಾಸುಂಡೆಯನ್ನು ಮಾತ್ರ ಎಂದೆಂದಿಗೂ ಅವರು ಮುಂದೆ ಮರೆಯಲಿಲ್ಲ. ಕಲಾವತಿಯ ಈ ಚೇಷ್ಟೆಗಳನ್ನು ಗಿರಿಜಮ್ಮ ಸಹಿಸಲಾರದೆ ವಿರೋಧಿಸುತ್ತಿದ್ದರೂ ಈ ಹುಡುಗಾಟಗಳು ಅವರಂತರಾಳದಲ್ಲಿ ಅವರು ತಾನು ಬದುಕಬೇಕೆಂದಿದ್ದ, ಆದರೆ ಬದುಕಲಾರದ ತನ್ನ ಕನಸುಗಳನ್ನು ಮಗಳು ನನಸಾಗಿಸುತ್ತಾಳೆಂಬ ನಂಬಿಕೆ ತರಿಸುತ್ತಿದ್ದವು. ಅವರು ಜೀವನದ ಆ ಕ್ಷಣಗಳನ್ನು ಎಂದೂ ಮರೆತಿರಲಿಲ್ಲ. ಆ ದಿನ ಮಧ್ಯಾಹ್ನ ಕಾಂತರಾಜ್ರವರು ಊಟಕ್ಕೆಂದು ಮನೆಗೆ ಬಂದರೆ ಅವರಿಗೇಕೋ ಎಂದಿಗಿಂತ ಇಂದು ಶೆಕೆ ಜಾಸ್ತಿ ಇದೆ ಎನಿಸಿತು. ಅವರಮ್ಮ ಪ್ರತಿದಿನದಂತೆ ಸಾರನ್ನು ಕುದಿಸದೆ ತಣ್ಣನೆಯ ಅನ್ನ ಸಾರು ಪಲ್ಯ ಬಿಸಿ ಮಾಡದೆ ಬಡಿಸಿರುವುದು ಅವರ ಗಮನಕ್ಕೆ ಬಂದಿರಲಿಲ್ಲ. ಏನೋ ಹೆಂಡತಿ ಮಾಡಿಟ್ಟು ಹೋದ ತಣ್ಣನೆ ಅಡಿಗೆಯನ್ನು ಹಾಗೆ ಸುಮ್ಮನೆ ತಿಂತಿದೆಯಲ್ಲ ಎಂದು ಗುಡುಗಿದರು ಸರೋಜಮ್ಮ. ಯಾಕಮ್ಮ ಹೀಗಂತೀರಾ? ನಿನ್ನ ಹೆಂಡತಿ ಅಲ್ಲಿ ಕುರ್ಚಿಯ ಮೇಲೆ ಕುಳ್ತಿದ್ರೆ ನಾನಿಲ್ಲಿ ಸಾರು ಬಿಸಿ ಮಾಡಿ ಚಾಪೆ ಮೇಲೆ ನಿನಗೆ ಊಟ ಬಡಿಸ್ಬೇಕಾ? ಬಿಡಮ್ಮ, ನಿನಗೆ ಅಂತ ಒಂದು ಕುರ್ಚಿ ತರ್ಸೋಣ. ನಾಳೆಯಿಂದ ನಾನು ಅವಳಿಗೆ ಬುತ್ತಿ ಕಟ್ಕೊಡು ಅಂತ ಹೇಳ್ತೀನಿ. ನಿನಗೆ ಎಲ್ಲ ಉಡಾಫೆ, ಹೆಂಡತಿ ಬಂದ್ಮೇಲೆ ಅಮ್ಮ ಕಸ ಅಲ್ವೇನು?
ಸರೋಜಮ್ಮ ಅಂದು ಎಬ್ಬಿಸಿದ ವಿವಾದದಿಂದ ಗಿರಿಜಮ್ಮ ಅಂದು ಸಂಜೆ ಎದುರಿಸಿದ ರಣರಂಗವನ್ನು ನೆನೆದು ವರ್ತಮಾನದಲ್ಲಿಯೂ ನೊಂದರು. ಮಗಳ ಚೇಷ್ಟೆ ಅವರಿಗೆ ಸಹಿಸಲು ಕಷ್ಟವಾದರೂ ಗಿರಿಜಮ್ಮ ಕಲಾವತಿಗಾಗಿ ಸಂತೋಷಪಟ್ಟರು. ಕಲಾವತಿಯ BSc ಮುಗಿಯುತ್ತಿದ್ದಂತೆ ಕಾಂತರಾಜರು ಫಲಿತಾಂಶಕ್ಕೂ ಕಾಯದೆ ಅವಳ ಮದುವೆಗೆ ಓಡಾಡುತ್ತಿದ್ದರು. ಅಂದು ಕಾಂತರಾಜರ ತಂಗಿ ಶಾಲಿನಿ ದೇವಿ ಸಕುಟುಂಬ ಸಮೇತರಾಗಿ ಅಣ್ಣನ ಮನೆಗೆ ಬಂದಿದ್ದರು. ಶಾಲಿನಿ ದೇವಿ ಗಿರಿಜಮ್ಮನವರನ್ನು ಕುರಿತು, ಏ ಗಿರಿಜಾ, ಕಲಾ ಇದೇನು ಹೀಗೆ ಹೊರಗೆ ಒಳಗೆ ಒಳಗೆ ಹೊರಗೆ ಓಡಾಡ್ತಾ ಇದ್ದಾಳೆ? ಏನಿಲ್ಲಕ್ಕ, ಅವಳಿಗೆ ನೀವು ಬರ್ತಾ ಇರೋದು ನಿಮ್ಮ ಉದ್ದೇಶ ಯಾವುದು ಗೊತ್ತಿಲ್ಲಕ್ಕ. ಅದ್ ಸರಿ ಕಣೆ, ನಿನ್ ಮಗಳಿಗ ಬೆಳ್ದಿದ್ದಾಳೆ, ಬಂದವ್ರ ಮುಂದೆ ಹೀಗೆ ಓಡಾಡ್ತಾ ಇದ್ರೆ ಏನ್ ಅನ್ಕೊಳಲ್ಲ, ಸ್ವಲ್ಪ ಹೇಳ್ಬಾರ್ದೇನೆ? ಸರಿ ಅಕ್ಕ. ಗಿರಿಜಮ್ಮನಿಗೆ ಮಗಳು ಅವಳ ಕೋಣೆಯಲ್ಲಿ ಏನೋ ಬರೆಯುತ್ತಲೋ ಓದುತ್ತಲೋ ಇರುವವಳು ಇಂದೇಕೆ ಹೀಗೆ ಓಡಾಡುತ್ತಿದ್ದಾಳೆಂದು ತಿಳಿಯಲಿಲ್ಲ. ಈ ಬಾರಿ ಹೋದವಳು ಬಹಳ ಹೊತ್ತು ಬರಲಿಲ್ಲ. ಗಿರಿಜಮ್ಮ, ಏ ಪುಟಿ, ಅಕ್ಕ ಎಲ್ಲೆ? ಅಲ್ಲೇ ಆಡುತ್ತಿದ್ದ ಹುಡುಗಿಯನ್ನು ಕೇಳಿದರು. ಬನ್ನಿ ತೋರಿಸ್ತೀನಿ. ಅಬ್ಬಾ, ಏನೇ ಇದು ಹಲ್ಸ್ನಣ್ಣು ಹೆಚ್ಕೊಂಡು ನೀನ್ ರಾಧ ಅಂತ? ಆಂಟಿ, ಅಕ್ಕನೇ ಮರ ಹತ್ತಿ ಹಣ್ಣು ಕುಯ್ದಿರೋದು, ಪಕ್ಕದಲ್ಲಿದ್ದ ಹುಡುಗ ರಾಗ ಹೇಳಿದ. ಮನೆಗ್ ನಡಿಯೇ, ಅತ್ತೆ ಮಾವ ಎಲ್ಲ ಬಂದಿದ್ದಾರೆ. ಆದ್ರೆ ನಮ್ಮ ನಂಗೇನ್ ಕೆಲ್ಸ ಅಲ್ಲಿ, ಬಾರಮ್ಮ. ಕಲಾವತಿ ಅಂದು ಮನೆ ತಲುಪಿದಾಗಲೇ ಅವಳಿಗೆ ಗೊತ್ತಾಗಿದ್ದು ಅಂದು ಅವಳ ನಿಶ್ಚಿತಾರ್ಥ ಎಂದು. ಅಮ್ಮ, ರಿಸಲ್ಟ್ ಆದ್ರೂ ಬರ್ಲಮ್ಮ, ಏನಿಷ್ಟ ಅವಸರ? ಸುಮ್ನಿರಮ್ಮ, ನಿಂಗೇನು ಈಗ್ಲೇ ಮದುವೆ ಮಾಡ್ತಾ ಇದ್ದೀವಾ? ಆದರೆ ಅಂದು ಹಾಗೆ ಹೇಳಿದ ಗಿರಿಜಮ್ಮನವರಿಗೆ ಗೊತ್ತು, ಯಾವ ಲೆಕ್ಕಾಚಾರ ಹೇಗಿದ್ದರೇನು, ಕೊನೆಗೆ ಗೆಲ್ಲುವುದು ವಿಧಿಲಿಖಿತ. ಅನಿ, ಅಪ್ಪ ಹೀಗೆ ಮಾಡ್ತಾರೆ ಅಂತ ನಾನು ಕನಸಿನಲ್ಲೂ ಕಂಡಿರ್ಲಿಲ್ಲ ಕಣೆ. ಅನಿತಾ ಅತ್ತು ಅತ್ತು ಕೆಂಪಾಗಾದ ಕಣ್ಣುಗಳನ್ನು ಹೊರಜಗತ್ತಿಗೆ ತನ್ನ ನೋವು ತಿಳಿಯದಿರಲೆಂದು ಏನೂ ಆಗಿಲ್ಲ ಎಂಬಂತಿದ್ದ ಅವಳ ಗೆಳತಿಯ ಧ್ವನಿಯನ್ನು ಗಮನಿಸಿ, ನೀನು ಸರಿಯಾಗಿ ಹೇಳಿಲ್ಲ ಅನ್ಸುತ್ತೆ, ಹೋಗ್ಲಿ ಬಿಡು, ಈ ತನಕ ಜಗತ್ನಲ್ಲಿ ನನ್ಗೆ ಯಾರಿಲ್ಲ ಅಂದ್ರೂ ಅಪ್ಪ ಅಮ್ಮ ಇರ್ತಾರೆ ಅನ್ಕೊಂಡಿದ್ದೆ, ಈಗ ನನ್ನ ತಲೆ ಮೇಲೆ ನಂದೇ ಕೈ ಅಂತ ಸುಮ್ಮನಿದ್ಬಿಟ್ರೆ ಆಯ್ತು. ಯಾಕೆ ಅಮ್ಮನೂ ಅಪ್ಪನ ಪರಾನ? ಅವ್ರೇನ್ ಮಾಡ್ತಾರೆ? ಅವರ ಕೆಲ್ಸಾನೇ ಅವರಿಗೆ ಉಳಿಸ್ಕೊಳಕ್ಕಾಗಿಲ್ಲ, ಪಾಪ ಅವರಿಗೂ ನೋವಾಗಿದೆ ಎಂದಳು ಕಲಾವತಿ. ಕಲಾವತಿಗೆ ಪರಿಸ್ಥಿತಿಯನ್ನು ಒಪ್ಪಿಕೊಳ್ಳುವುದನ್ನು ಬಿಟ್ಟು ಬೇರೆ ದಾರಿ ಕಾಣಲಿಲ್ಲ. ಆದರೆ ಅವಳ ಮನಸ್ಸು ಸ್ವಲ್ಪ ಸ್ವಲ್ಪವೇ ಕಹಿಯಾಗುತ್ತಾ ಹೋಯಿತು. ತನ್ನ ಕಾಲಗಳ ಕೆಳಗಿಂದ ಇಂಚಿಂಚು ನೆಲ ಸರಿಯುತ್ತಿದ್ದಂತೆ ಅವಳಿಗೆ ಅನ್ನಿಸಿತು. ಬಿಡು ಕಲಾ, ನೀನೊಂದು ದಾರಿ ಕಂಡುಹಿಡಿಯುವ ಭರವಸೆ ನನಗಿದೆ. ಕೆಲಸ ತಗೊಂಡು ಮದುವೆ ಆಗ್ಬೇಕು ಅಂತಿದ್ದೆ, ಆಗಿಲ್ಲ. ಈಗ ಮದುವೆ ಆದ್ಮೇಲೆ ಕೆಲಸ ತೆಗೋ. ಕಾಲೇಜ್ನಲ್ಲಿ ಇರ್ಬೇಕಾದ್ರೂ ನಿನ್ನ ಖರ್ಚಿಗೆ ನೀ ಸಂಪಾದಿಸದೇ ಇರ್ಲಿಲ್ಲ ನೋಡು.
ಅನಿತಾ ಕಲಾವತಿಗೆ ಹಾಗೆ ಹೇಳಿದ್ದರೂ ಅವಳಿಗೂ ಕಾಂತರಾಜರು ಅವಳ ಮದುವೆ ಅವಳ ಇಷ್ಟದ ವಿರುದ್ಧ ನಿಗದಿಪಡಿಸಿದ್ದು ಸರಿಯೆನಿಸಲಿಲ್ಲ. ಮದುವೆಯ ದಿನ ಗಿರಿಜಮ್ಮನಿಗೆ ಮೊದಲ ಬಾರಿಗೆ ತನ್ನ ಮಗಳ ಜೀವನವೂ ತನ್ನಂತೆಯೇ ಆಗುವುದು ಎನಿಸಿತು. ಯಾಕೆ ಹಾಗೆ ಮುಖ ಊದಿಸ್ಕೊಂಡು ಕೂತಿದ್ಯಾ? ಮನಸ್ಸು ಬಾಡಲು ಬಿಡಬೇಡ, ಎಂಪ್ಲಾಯ್ಮೆಂಟ್ ಕಾರ್ಡ್ ಬಿಡಬೇಡ, ಮುಂದಾದರೂ ಕೆಲಸ ತಗೋ, ಧೈರ್ಯ ಕಳ್ಕೊಂಡ್ರೆ ಯಾವ ದಾರಿನೂ ಕಾಣಲ್ಲ. ಕಲಾಳಿಗೆ ಅಮ್ಮನ ಮಾತು ಬಿಸಿ ಕಾವಲಿಯ ಮೇಲೆ ಚಿಮುಕಿಸಿದ ನೀರಿನ ಕೆಲಸ ಮಾಡಿತು. ಅಮ್ಮ ಸುಮ್ನಿರಮ್ಮ, ನನ್ನ ಪಾಡಿಗೆ ನನ್ನ ಬಿಡು ಎಂದು ಬಿಟ್ಟಳು. ಸತ್ಯಪ್ರಕಾಶರು ಆಗಷ್ಟೇ ಮರಿ ಹಾಕಿದ ಬೆಕ್ಕಿನಂತೆ ಅತ್ತಿಂದಿತ್ತ ಓಡಾಡುತ್ತಿದ್ದರು. ಕಲಾವತಿ ಕಲ್ಯಾಣ ನೆರವೇರಿಯೇ ಬಿಟ್ಟಿತು. ಧನ್ಯವಾದಗಳು.